ಸ್ನೇಹಿತರೆ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಆ, ಕೆಲವರು ತಾವೀಗ ನನಗೊಂದು ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದೀರಿ, ಕೆಲವರು ಫೋನ್ ಮೂಲಕ ಕೂಡ ಮಾತಾಡಿದ್ದೀರಿ. ಆದರೆ ಎಲ್ರಿಗೂ ಮಾಹಿತಿ ಹೋಗಲಿ, ಎನ್ ಎಲ್ ಮತ್ತು ಎ ಆರ್ ವಿಷಯವಾಗಿ ಯಾವ ರೀತಿಯಲ್ಲಿ ವಾಹನಗಳನ್ನು ಇವತ್ತು ಹಿಡಿದಿದ್ರು, ಅದ್ರ ಬಗ್ಗೆ ಆಗಿರ್ತಕ್ಕಂಥ ಕೋರ್ಟ್ ಆರ್ಡ್ರು ಮತ್ತು ಈಗ ಕೆಲವೊಂದು ಸಂಘಟನೆಗಳು ಬಸ್ ಮ- ವಾಹನ ಮಾಲೀಕರನ್ನ, ಎನ್ ಎಲ್ ಮತ್ತು ಎ ಆರ್ ವಾಹನ ಮಾಲೀಕರನ್ನ ಅಫಿಡವಿಟನ್ನು ಕೊಡಲೇಬೇಕು ಅನ್ನುವಂಥ ಒಂದು ಕಂಪಲ್ಷನ್ ಮಾಡ್ತಾ ಇರೋದ್ರ ಬಗ್ಗೆ ವಿಷಯಕ್ಕೆ ಬಗ್ಗೆ ವಿಷಯಕ್ಕೆ ಸಂಬಂಧಿಸಿದಂತೆ ತಾವು ನನ್ನನ್ನು ಮಾತಾಡ್ತಾ ಇದ್ದೀರಿ. ಇದು ಸಮಗ್ರವಾಗಿ ಎಲ್ಲ ಇರ್ತಕ್ಕಂಥ ಎಲ್ಲ ಸಣ್ಣ ಮಾಲೀಕರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಹತ್ತು ಬಸ್ ತನಕ ಇಟ್ಕೊಂಡಿರ್ತಕ್ಕಂಥ ಎಲ್ಲ ವಾಹನ ಮಾಲೀಕರಿಗೂ ಇವತ್ತು ನಾಗಾಲ್ಯಾಂಡ್ ಮತ್ತು ಏರಿಂದ ವಾಪಸ್ ತರ್ಕೊಂಡ್ ತಗೊಂಬರ್ಬೇಕು ಅಂದರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಕ್ಯಾಶ್ ಬೇಕಾಗುತ್ತೆ. ಇದರ ಕಷ್ಟ ಅವರ ಅರಿವು, ಆ, ಅದರ ಅರಿವು ನನಗಿದೆ. ಅದರಿಂದ ನಾನು ಈ ವಿಡಿಯೋ ಮೂಲಕ ತಮಗೊಂದು ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಯಾವುದೇ ಸಂಘಟನೆ ಆಗಿರ್ಬೋದು ಅಥವಾ ಸಾರಿಗೆ ಅಧಿಕಾರಿಗಳಾಗಿರ್ಬೋದು, ಅಡಿಷನಲ್ ಕಮಿಷನರ್ ಆಗಿರ್ಬೋದು, ಕಮಿಷನರ್ ಆಫ್ ಟ್ರಾನ್ಸ್ಪೋರ್ಟೇ ಆಗಿರ್ಬೋದು ಅಥವಾ ನಮ್ಮ ಸಾರಿಗೆ ಮಂತ್ರಿಗಳೇ ಆಗಿರ್ಬೋದು, ಅಂಡರ್ಟೇಕಿಂಗನ್ನು ಕೊಟ್ಟು ನೀವು ಗಾಡಿಯನ್ನು ಓಡಿಸಿ ಅನ್ನುವಂಥ ಹೇಳುವಂಥ ಹೇಳಿಕೆ ಇದೆಯಲ್ಲ, ಇದು ಕಾನೂನಿಗೆ ವಿರುದ್ಧ ಮತ್ತು ಕಾನೂನಿನಲ್ಲಿ ಈ ಅಂಡರ್ಟೇಕಿಂಗಿಗೆ ಯಾವುದೇ ರೀತಿಯಾದಂಥ ಮಹತ್ವವಿಲ್ಲ. ಎರಡನೇದು. ಮೂರನೇದು, ಇವತ್ತು ನಾವು ಈ ಒಂದು ಅಂಡರ್ಟೇಕಿಂಗ್ ಕೊಟ್ಟ ನಂತರದಲ್ಲಿ ಅವರು ವಾಹನವನ್ನು ಕಂಪಲ್ಸರಿ ನಾವು ವಾಪಸ್ ತರಬೇಕಾ ಅನ್ನೋದು. ನೋಡಿ, ಯಾವುದೇ ರಾಜ್ಯ ಸರ್ಕಾರ ಅಥವಾ ಸಾರಿಗೆ ಅ- ಅಧಿಕಾರಿ ಇನ್ನು ನನ್ನಲ್ಲೇ ಬಂದು ರಿಜಿಸ್ಟರ್ ಮಾಡಿ ಅಂತೇಳಿ ಒತ್ತಡ ಹೇರುವಾಗಿಲ್ಲ, ಅದು ಕಾನೂನು ಬಾಹಿರ ಆಗುತ್ತೆ ಮತ್ತು ಆ ವ್ಯಕ್ತಿಯ ಮೇಲೆ ನಾವು ಕ್ರಿಮಿನಲ್ ಕೇಸನ್ನು ದಾಖಲಿಸ್ಬೋದು. ಮತ್ತು ಅಂತ ಆಲ್ರೆಡಿ ಆ ರೀತಿಯಾದಂಥ ಪ್ರಕ್ರಿಯೆಗಳು ಇವಾಗ ಆಲ್ರೆಡಿ ನಡೆಸ್ತಾ ಇದ್ದೀವಿ. ನಾವು ಆಲ್ರೆಡಿ ತಯಾರಿಯಲ್ಲಿದ್ದೀವಿ. ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಖಂಡಿತ ನಿಮಗೆ ಅತಿ ಶೀಘ್ರದಲ್ಲೇ ಆ ರೀತಿಯಾದಂಥ ಒಂದು ಎಫ್ ಐ ಆರ್ ಮತ್ತು ದೂರಿನ ದಾಖ ದಾಖಲಾಗಿರ್ತಕ್ಕಂಥದ್ದು ಕಾಪಿಯನ್ನು ನಿಮಗೆ ಒದಗಿಸ್ತೀವಿ. ಈಗ ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮನವಿ ಮಾಡೋದಿಷ್ಟೇ, ಯಾರೇ ಆಗಲಿ ಒತ್ತಡಕ್ಕೆ ಮಣಿದು ತಮ್ಮ ಅಫಿಡವಿಟ್ಗಳನ್ನು ಸಲ್ಲಿಸೋದು ಬೇಕಾಗಿಲ್ಲ. ಹನ್ನೆರಡನೇ ತಾರೀಕು ಆಗಿರ್ಬೋದು, ಹದಿಮೂರು ಆಗ್ಬೋದು, ಹದಿನಾಲ್ಕೇ ಆಗಿರ್ಬೋದು, ಯಾರು ನಿಮಗೆ ಕಾನೂನನ್ನು ಬಿಟ್ಟು ಯಾವುದೇ ಅಧಿಕಾರಿ ಬಂದು ಅಲ್ಲಿ ನಿಮ್ಮನ್ನು ಇಲ್ಲಿ ತಂದು ಇಲ್ಲಿ ರಿಜಿಸ್ಟರ್ ಮಾಡಿದ್ರೆ ಮಾತ್ರನೇ ನಿಮ್ಮನ್ನು ಬಿಡ್ತೀವಿ ಅಂತ ಹೇಳುವಂಥ ಒಂದು ಆ, ಒತ್ತಡ ಏನಿದೆ, ಅದಕ್ಕೆ ಉತ್ತರವನ್ನು ಶೀಘ್ರದಲ್ಲೇ ನಾವು ಕೊಡ್ತೀವಿ. ಮತ್ತು ಇವತ್ತು ಆ, ಏನು ಹಲವರು ಇವಾಗ ನೀವು ನಿಮಗೆ ಯಾವ ಸಂಘಟನೆಗಳು ಕೆಲವರು ನಿಮಗೆ ಒತ್ತಡ ಹೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಆ ಸಂಘಟನೆಗಳು ನಿಮ್ಮ ವಾಹನಗಳು ಸೀಸ್ ಆದಾಗ ಎಲ್ಲೋಗಿದ್ರು, ನಿಮ್ಮ ವಾಹನಗಳನ್ನು ಬಿಡಿಸ್ಲಿಕ್ಕೆ ಬಂದ್ರ ಅವರು ಅನ್ನುವಂಥ ಪ್ರಶ್ನೆಯನ್ನು ನೀವು ಅವ್ರಿಗೆ ಮಾಡಿ ಒಂದು. ಮತ್ತು ಅದೇ ರೀತಿಯಲ್ಲಿ ಇವತ್ತು ಅಧಿಕಾರಿಗಳು ನಿಮ್ಮ ವಾಹನವನ್ನು ಹದಿನಾಲ್ಕನೇ ತಾರೀಕು ಹಿಡಿತಾರೆ ಅನ್ನುವಂಥ ಭಯ ಏನಿದೆ ನಿಮಗೆ, ಹದಿನೈದನೇ ತಾರೀಕು ಅವ್ರು ಹಿಡಿಬೇಕು ಅಂದರೆ ಈಗ ನ್ಯಾಯಾಲಯದಲ್ಲಿ ಆಗಲೇ ನಮ್ಮ ಗಂಡು ಮಗ ಶ್ರೀಬರ್ ನಾಗರಾಜ್ ಅವರು ಬ ಗಂಡಸು ಅಂತ ಹೇಳ್ಬೋದು. ಮತ್ತು ಅದೇ ರೀತಿಯಲ್ಲಿ ನಮ್ಮ we are L ಅವರು ಕೂಡ ಹೋಗಿದ್ದಾರೆ. ಅವರೀಗ ಆಲ್ರೆಡಿ ನ್ಯಾಯಾಲಯದಲ್ಲಿ ಕೇಸ್ ಹಾಕ್ಕೊಂಡಿದ್ದಾರೆ. ಅವ್ರನ್ನ ಕೇಸ್ ಹಾಕ್ಕೊಂಡು ಇವತ್ತು ಒಂದು ಸ್ಟೇ ಕೂಡ ಕೊಟ್ಟಿದ್ದಾರೆ ಮತ್ತು ವಾಹನವನ್ನು ರಿಲೀಸ್ ಮಾಡಲಿಕ್ಕೂ ಇದ್ದಾರೆ. ಈಗ ಡಿಮ್ಯಾಂಡ್ ನೋಟಿಸ್ ಕೊಡಬೇಕು ಅನ್ನುವಂಥದ್ದನ್ನು ಇವಾಗ ನ್ಯಾಯಾಲಯ ಆಲ್ರೆಡಿ ಅವರಿಗೆ ಸರ್ಕಾರಕ್ಕೆ ತಿಳಿಸಿದೆ. ಡಿಮ್ಯಾಂಡ್ ನೋಟಿಸನ್ನು ಕೂಡ ನಾವು ಚಾಲೆಂಜ್ ಮಾಡ್ತೀವಿ, ಅಲ್ಲಿಗೆ ಉಳಿ ಅದು ನಿಲ್ಲಿಸೋದಿಲ್ಲ. ಮತ್ತು ಈ ಎ ಟಿ ಪಿಗೆ ಸಂಬಂಧಿಸಿದಂತೆ ನಾವು ಇದರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೂಡ ಫೈಟ್ ಮಾಡಲಿಕ್ಕೆ ಆಲ್ರೆಡಿ ಬೇರೆ ಗ್ರೌಂಡ್ಸಲ್ಲಿ ಈಗ ಏನು ತಾವು ತಮಿಳುನಾಡು ಮಾಲೀಕರಾಗಿರ್ಬೋದು ಅಥವಾ ಕೇರಳ ಮಾಲೀಕರಾಗಿರೋ ಹೋಗಿದ್ದರು, ಅದ್ರ ಬಿಟ್ಟು ನಾವು ಬೇರೆ ಗ್ರೌಂಡ್ಸಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಕೂಡ ಹೋಗಲಿಕ್ಕೆಲ್ಲ ತಯಾರಿಯನ್ನು ನಡೆಸ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಸುಪ್ರೀಂ ಕೋರ್ಟು ಅಡ್ವೊಕೇಟ್ಗಳ ಹತ್ರ ಬಳಿ ಮಾತುಕತೆಗಳು ನಡೆದಿದೆ. ಅವ್ರಿಗೆ ಬೇಕಾದಂಥ ದಾಖಲಾತಿಗಳನ್ನು ಕೂಡ ನಾವು ಸಲ್ಲಿಸಿ ಬಂದಿದ್ದೀವಿ. ಈಗ ಈ ಒಂದು ತಮ್ಮಲ್ಲಿರ್ತಕ್ಕಂಥ ದುಗುಡ ಏನಿದೆ, ಆ ದುಗುಡಕ್ಕೆ ಸಂಬಂಧಪಟ್ಟಂತೆ ತಮ್ಮಲ್ಲಿರ್ತಕ್ಕಂಥ ಭಯ ಏನಿದೆ ಸಣ್ಣ ಮಾಲೀಕರಿಗೆ, ನಾವು ವಾಹನಗಳನ್ನು ಇಲ್ಲೇ ತಗೊಂಬಂದು ರಿಜಿಸ್ಟರ್ ಮಾಡಬೇಕು ಅನ್ನೋದು ಖಂಡಿತ ಯಾವುದೇ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ ಆ ರೀತಿ ಇಲ್ಲ. ನಿಮಗೆ ಅವರು ಜಾಸ್ತಿ ಅಂತಂದರೆ ನಿಮ್ಗೆ ಅವರು ಒಂದೇ ಒಂದು ಆರ್ ಟಿ ಒ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನು ನೀನು ಎನ್ ಎಲ್ ಎಲ್ಲಾದರೂ ಇಟ್ಕೋಬೋದು, ಎ ಆರ್ ಎಲ್ ಅಲ್ಲೂ ಇಟ್ಕೋಬೋದು. ಕರ್ನಾಟಕ ರಾಜ್ಯದಲ್ಲಿ ನೀನು ಬರ್ತಾ ಇದೀಯ ಅಂದರೆ ನನ್ನ ರಾಜ್ಯಕ್ಕೆ ಬರುವಾಗ ನೀನು ತೆರಿಗೆ ಕಟ್ಟಿ ಬಾ ಅಂತ ಹೇಳ್ಬೋದೇ ಹೊರತು ನೀವು ನನ್ನಲ್ಲೇ ರಿಜಿಸ್ಟರ್ ಮಾಡಿ ಅಂತ ಹೇಳುವಂಥ ಒತ್ತಡ ತಮಗೆ ಯಾವುದೋ ಎದುರು ಅಧಿಕಾರಿ ಹೇಳಿದರೆ ದಯವಿಟ್ಟು ನಮ್ಮ ನನ್ನ ನಂಬರ್ ತಮ್ಮ ಹತ್ರ ಇರುತ್ತೆ, ತಾವು ನನಗೆ ಕರೆ ಮಾಡ್ಬೋದು ಅಲ್ಲಿಂದಾನೆ. ಅದು ಅದಿಲ್ಲ ಅಂದರೆ ಕೂಡ ತಾವು ಬಂದ ನೇರವಾಗಿ ಬಂದರೆ ಅದಕ್ಕೆ ಬೇಕಾದಂಥ ದೂರನ್ನು ದಾಖಲಿಸಿ ಅವರಿಗೆ ಒಂದು ನೋಟಿಸನ್ನು ಕೂಡ ಕೊಟ್ಟು ಆ ಅಧಿಕಾರಿಗೆ, ಆ ಅಧಿಕಾರಿ ಮೇಲೆ ನೀವು ಕ್ರಮವನ್ನು, ಕಾನೂನು ಕ್ರಮವನ್ನು ತೆಗೆದುಕೊಳ್ಬೋದು. ನಮಸ್ಕಾರ, ನಟರಾಜ್ ಶರ್ಮಾ. ನಾನು ತಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ ಎ ಆರ್ಗೆ ಮತ್ತು ಎನ್ ಎಲ್ ಆರ್ಗೆ ಸಂಬಂಧಪಟ್ಟಂತೆ. ಅಕಸ್ಮಾತು ಇನ್ನೂ ಏನಾದರೂ ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನು ವಾಟ್ಸಪ್ ಮೂಲಖಾಂತರ ತಾವು ಮೆಸೇಜ್ ಮಾಡಿದ್ರೆ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ನಮಸ್ಕಾರ.